ವಕ್ಫ್ ಬೋರ್ಡ್ ಮತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಿರೋದು ಅಧಿಕೃತವಾಗಿ ಪ್ರವಾಸ ಆಗುವಂಥದ್ದಾಗುತ್ತೆ. ತಗ್ಗಿ ಬಗ್ಗಿ ಅಂದ್ರೆ ಏನು ಅಂತ ಅವರೇ ತೋರಿಸ್ಕೊಡ್ಬೇಕು. ಜನರಿಗೆ ಸಂಕಷ್ಟ ಕೊಡಬೇಡಿ, ತೊಂದರೆ ಕೊಡಬೇಡಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ವಕ್ಫ್ ವಿಚಾರವಾಗಿ ಬಿಜೆಪಿ ಪ್ರವಾಸ ಕೈಗೊಂಡಿದೆ. ಹಾಗೆ ಈ ವಿಚಾರದಲ್ಲಿ ಇದೀಗ ಗೊಂದಲ ಕೂಡ ಸೃಷ್ಟಿಯಾಗ್ತಾ ಇರುವಂಥದ್ದು. ಇದೀಗ ನಮ್ಮ ಜೊತೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಶಾಸಕ ಅಶ್ವಥ್ ನಾರಾಯಣ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ವಕ್ಫ್ ವಿಚಾರವಾಗಿ ಈಗ ಪ್ರವಾಸವನ್ನ ಕೂಡ ಕೈಗೊಂಡಿದ್ದೀರಾ. ಆದರೆ ಈ ವಿಚಾರದಲ್ಲಿ ಬಿಜೆಪಿಯಲ್ಲೇ ಎರಡು ಗುಂಪುಗಳು ಶುರುವಾಗಿರುವಂಥದ್ದು. ಅತ್ತ ಯತ್ನಾಳ್ ಅವರು ಕೂಡ ನಾವು ಪ್ರವಾಸವನ್ನ ಮಾಡ್ತೀವಿ ಪ್ರತ್ಯೇಕವಾಗಿ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ?
ಈಗ ಕರ್ನಾಟಕ ರಾಜ್ಯ ಬಿಜೆಪಿಯಿಂದ ಅಧಿಕೃತವಾಗಿ ಮೂರು ತಂಡ ಮಾಡುವಂಥದ್ದಾಗಿದೆ. ಈ ತಂಡದಲ್ಲಿ ಎಲ್ಲ ಅಧಿಕೃತವಾಗಿ ಪ್ರವಾಸ ಆಗುತ್ತೆ. ಅದ್ರ ಮುಂಚೆ ಬೇರೆ ಬೇರೆಯವರು ಅಲ್ಲಿ ಅಲ್ಲಿ ಜನರಿಂದ ಮಾಹಿತಿ ಪಡ್ಕೋತೀರೋ ಪಡ್ಕೋಬೋದು. ಇದೇನು ಒಟ್ಟಾರೆ ವಕ್ಫಿನ ವಿಚಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ವಕ್ಫ್ ಬೋರ್ಡ್ ಮತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಂಡಿರೋದು, ತುಷ್ಟೀಕರಣವನ್ನು ಮಾಡಿರೋದು, ಜನರನ್ನ ಶೋಷಣೆಗೆ ಒಳಪಡಿಸಿರೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಬಯಲಿಗೆ ಎಳೆಯುವಂಥದ್ದು. ಇವತ್ತು ಎಲ್ಲರ ಮಾಹಿತಿ ಬೇರೆ ಬೇರೆ ಸಂದರ್ಭದಲ್ಲಿ ಕಲೆ ಹಾಕೋತೀರ ಹಾಕ್ಕೊಳ್ಳಿ, ಆದರೆ ಅಧಿಕೃತವಾಗಿ ಪಕ್ಷದಿಂದ ಭಾಳ ಸ್ಪಷ್ಟವಾಗಿ ನಿರ್ಣಯ ಆಗಿದೆ. ಆ ಅಧಿಕೃತವಾಗಿ ಪ್ರವಾಸ ಆಗುವಂಥದ್ದಾಗುತ್ತೆ.
ಸರ್, ಇದು ಪ್ರವಾಸದ ವಿಚಾರ, ಇದು ನಮ್ಮ ನಿರ್ಧಾರ. ಆದರೆ ವಿಜಯೇಂದ್ರ ಅವರು ಇದನ್ನ ಹೈಜಾಕ್ ಮಾಡಿದ್ದಾರೆ ಅಂತ ಯತ್ನಾಳ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಇದ್ರ ಬಗ್ಗೆ ನಾನು ಬೇರೆ ಬೇರೆ ನಾನು ಏನು ಮಾತಾಡಲಿಕ್ಕೂ ಹೋಗಲ್ಲ. ಪಕ್ಷ ಏನು ಈ ವಿಚಾರವನ್ನು ಮೊದಲಿಂದನೂ ಕೈಗೆತ್ಕೊಂಡಿದ್ದೀವಿ. ಎಲ್ಲರೂ ಪಕ್ಷದ ಭಾಗವಾಗಿ ಪಕ್ಷದಲ್ಲಿ ಕೆಲಸ ಆಗುವಂಥದ್ದಾಗುತ್ತೆ. ಪಕ್ಷ ತನ್ನ ಕರ್ತವ್ಯವನ್ನು ಹೇಗೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆಯೋ ಈ ವಿಫಲವಾಗಿರೋ ಕಾರಣವಾಗಿ ಪ್ರತಿಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ. ಭಾರತೀಯ ಜನತಾ ಪಾರ್ಟಿ ಜನಪರವಾಗಿ ಕೆಲಸ ಮಾಡುವಂಥದ್ದು, ಈ ಜನಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇನ್ನು ಜಯನಗರದ ಅನುದಾನದ ವಿಚಾರವಾಗಿ ಡಿ ಸಿ ಎಂ ಹೇಳ್ತಾರೆ ತಗ್ಗಿ ಬಗ್ಗಿ ನಡೆದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ. ಒಬ್ಬ ಶಾಸಕನಿಗೆ ಹಾಗೆ ಹೇಳೋದು ಎಷ್ಟರ ಮಟ್ಟಿಗೆ ಸರಿ?
ಖಂಡಿತ ಸರಿಯಲ್ಲ. ಯಾವ ರೀತಿ ತಗ್ಗಿ ಬಗ್ಗಿ ಅಂದರೆ ಏನು ಅಂತ ಅವರೇ ತೋರಿಸ್ಕೊಡ್ಬೇಕು. ಆ ತಗ್ಗೋದು ಬಗ್ಸೋದು ಏನಿಲ್ಲ. ಜನರು ಕೊಟ್ಟಿರೋಂಥ ಪ್ರಾಪರ್ಟಿ ಟ್ಯಾಕ್ಸು, ಜನರ ಟ್ಯಾಕ್ಸು ನೀವು ಕೊಡಬೇಕಾಗಿದ್ದರೆ ಅವ್ರ ಹಕ್ಕಿದೆ. ಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ತನ್ನ ಹಕ್ಕಿದೆ. ಹಕ್ಕನ್ನು ಕೊಡುವಂಥದ್ದು ನಿಮ್ಮ ಕರ್ತವ್ಯ ಇದೆ. ನೀವು ಕರ್ತವ್ಯ ಪಾಲನೆ ಮಾಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಈ ತಗ್ಗು ಬಗ್ಗು ಹೇಳಿಕೆ ಅಥವಾ ಈ ಮಾರ್ಗದರ್ಶನ ಸೂಕ್ತ ಅಲ್ಲ. ಖಂಡಿತ ಇದನ್ನು ಹಿಂದೆ ಪಡಿಬೇಕು ಅನ್ನೋಂಥದ್ದು ನನ್ನ ಸ್ಪಷ್ಟ ಒತ್ತಾಯ.
ಸರ್, ಇನ್ನು ಈ ಒಂದು ಏನು ವಕ್ಫ್ ವಿಚಾರವಾಗಿ ಹೋರಾಟವನ್ನು ಕೂಡ ಈಗಾಗಲೇ ಪ್ರವಾಸ ಕೈಗೊಂಡಿದ್ದೀರಾ. ಈಗ ಚಳಿಗಾಲದ ಅಧಿವೇಶನದಲ್ಲಿ ಅಧಿವೇಶನಕ್ಕೂ ಮುನ್ನ ಸಮಾವೇಶ ಕೂಡ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀರಾ. ಅಧಿವೇಶನದಲ್ಲಿ ಇದನ್ನ ಯಾವ ರೀತಿಯಾಗಿ ಮುನ್ನೆಲೆಗೆ ತರ್ತೀರಾ?
ಖಂಡಿತ ಭಾಳ ಪ್ರಸ್ತುತವಾದ ವಿಚಾರ. ಎಲ್ಲ ಅಂಕಿಅಂಶಗಳು ಹೇಗೆ ಸರ್ಕಾರ ಎಡವಿದೆ, ವಕ್ಫ್ ಬೋರ್ಡ್ ಯಾವ ರೀತಿ ಎಡವಿದೆ, ಯಾವ ರೀತಿ ಜನರ ಶೋಷಣೆಗೆ ಒಳಗಾಗಿದೆ, ಏನನ್ನು ಮಾಡಬೇಕು, ಏನು ಕ್ರಮ ವಹಿಸಿಲ್ಲ, ಏನು ಕ್ರಮ ವಹಿಸಬೇಕು, ಅದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದು ಗಮನವನ್ನು ಸೆಳೆದು ನೈಜ ವರದಿಯನ್ನು ಕೊಟ್ಟು ಶೋಷಣೆಗೆ ಒಳಗಾಗಿರುವಂಥ ಜನರ ರಕ್ಷಣೆಗೆ ಬರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಅದೇ ರೀತಿಯಾಗಿ ಇದೀಗ ರಾಜ್ಯ ಸರ್ಕಾರ ಬಿ ಪಿ ಎಲ್ ಕಾರ್ಡ್ ರದ್ದತಿ ವಿಚಾರಕ್ಕೆ ಮುಂದೆ ಹಾಕ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈ ರದ್ದತಿ ನಿಮ್ಮ ಪ್ರಯತ್ನ ಖಂಡಿತ ನಿಮ್ಗೆ ಅವಕಾಶ ಮಾಡಿಕೊಡುವಂಥ ಪ್ರಶ್ನೆನೆಲ್ಲ ನಿಮ್ಮ ಇಂಥ ಎಲ್ಲ ಪ್ರಯತ್ನಗಳನ್ನು ಹುಸಿಗೊಳಿಸ್ತೀವಿ. ಜನರು ಈಗಾಗಲೇ ತುಂಬ ಕೋಪಕ್ಕೆ, ತುಂಬ ಆಕ್ರೋಶಕ್ಕೊಳಗಾಗಿದ್ದಾರೆ. ಈ ಆಕ್ರೋಶವನ್ನು ನೀವು ಭಾಳ ಪರಿಣಾಮಕಾರಿಯಾಗಿ ವ್ಯಕ್ತವಾಗುವಂಥದ್ದಾಗುತ್ತೆ. ಇಂಥ ಯಾವುದೇ ಪ್ರಯತ್ನಗಳನ್ನು ಮಾಡೋದನ್ನ ನಿಲ್ಲಿಸಿ, ಜನರಿಗೆ ಸಂಕಷ್ಟ ಕೊಡಬೇಡಿ, ತೊಂದರೆ ಕೊಡಬೇಡಿ ಅಂತ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಾಗಿದ್ದು ಶಾಸಕ ಅಶ್ವತ್ಥನಾರಾಯಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.